ಕಳೆದ ಸರ್ಕಾರದಿಂದ ನಿಗಮ ಮಂಡಳಿಗಳು ಘೋಷಣೆ ಆಗಿವೆ, ಆದರೆ ಅವುಗಳು ಇನ್ನೂ ಜಾರಿಯಾಗಿಲ್ಲ, ಅಂದರೆ ಅವುಗಳಿಗೆ ಅನುದಾನ ಬಿಡುಗಡೆ ಆಗಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು Ganiga ಸಮಾಜದ ಮುಖಂಡರು ಮತ್ತು ಹೋರಾಟಗಾರರು ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತನಾಡ್ಸೋಣ. ನಿಗಮ ಮಂಡಳಿ ಘೋಷಣೆ ಆಗಿರುವಂಥದ್ದು, ಆದರೆ ಯಾವುದಕ್ಕೂ ಅನುದಾನ ಬಿಡುಗಡೆ ಆಗಿಲ್ಲ. ಅಂದರೆ ಈಗ ಇದ್ದು ಸತ್ತಂತಾಗಿವೆ ನಿಗಮ ಮಂಡಳಿಗಳು ಘೋಷಣೆ ಆಗಿರುವಂಥದ್ದು. ಸರ್, ಅದಕ್ಕೆ ತಮ್ಮ ಹೋರಾಟ ಏನು ಮಾಡ್ತಾ ಇದ್ದೀರಿ, ಏನಾಗುತ್ತೆ ಅಂತಕ್ಕಂಥದ್ದು?
ಈಗ ಸರ, ಮುಂದಿನ ದಿನಮಾನಗಳಲ್ಲಿ ಈ ಫೆಬ್ರವರಿ ಹದಿನಾರು ತಾರೀಕಿಗೆ ಸರ್ಕಾರ ಬಜೆಟನ್ನು ಘೋಷಣೆ ಮಾಡಿ ಮಾಡ್ತಾಯಿದೆ. ಯಾಕಂದ್ರೆ ಈಗ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಬಜೆಟ್ ಘೋಷಣೆ ಮಾಡ್ತಾಯಿದ್ದಾರೆ. ಆದ್ರೆ ಆ ಬಜೆಟ್ನಲ್ಲಿ, ಮುಂಬರುವ ಬಜೆಟ್ನಲ್ಲಿ ನಮ್ಮ Ganiga ಸಮಾಜಕ್ಕೆ, ಯಾಕಂದ್ರೆ ಹಿಂದಿನ ಸರ್ಕಾರ ಘೋಷಣೆ ಮಾಡಿದೆ, ಈಗ ಸುಮಾರು ಹತ್ತು ನಿಗಮಗಳನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಆ ಘೋಷಣೆ ಆಗಿದೆ ಹೊರತು ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಆದರೆ ಅನುದಾನ ಅನುಷ್ಠಾನಕ್ಕೆ ಬರಬೇಕು, ಅನುದಾನ ಹಾಕಬೇಕು, ಐದುನೂರು ಕೋಟಿ ಮೀಸಲಿಡಬೇಕು. ಈಗ ನಮ್ಗೆ ಹೆಚ್ಚಿನ ಅಂದರೆ ಸಮಾಜಕ್ಕೆ ಈಗ ನಾವು ಇರುವುದು ಕರ್ನಾಟಕದ ಅರವತ್ತೈದು ಲಕ್ಷ ಜನಸಂಖ್ಯೆ ಇದೆ. ಅರವತ್ತೈದು ಲಕ್ಷ ಜನಸಂಖ್ಯೆ ಇದ್ದರೂ ನಾವು ಇಲ್ಲಿವರೆಗೂ ಎರಡು ಸಾವಿರ ಈ ಒಟ್ಟು ಟೋಟಲಿ ಈಗ ನಲ್ವತ್ತು ವರ್ಷದಿಂದ ಹಿಡ್ಕೊಂಡು ನಮ್ಗೆ ಎರಡು ಸಾವಿರ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ತೊಗೊಂಡಿದ್ದ ಅನುದಾನ ಬರೀ ಇಪ್ಪತ್ತಾರು ಸಾವಿರ ಜನಸಂಖ್ಯೆ ಸಿಕ್ಕತ್ತೆ ನಮ್ಮ ಸೌಲಭ್ಯ ನಮಗೆ. ಯಾಕಂದ್ರೆ ಅರವತ್ತೈದು ಲಕ್ಷ ಜನಸಂಖ್ಯೆ ಸಿಗಬೇಕಾಗಿದ್ರಾಗ ಬೇಡ, ಅರವತ್ತೈದು ಲಕ್ಷದಾಗ ನಮ್ಗೆ ಒಂದು ಹತ್ತು ಲಕ್ಷ ಜನಸಂಖ್ಯೆ ಸಿಗಬೇಕಾಗಿತ್ತು. ಬರೀ ಇಪ್ಪತ್ತೈದು ಸಾವಿರ ಜನಸಂಖ್ಯೆಗೆ ನಮಗೆ ಸೌಲಭ್ಯಗಳು ಸಿಕ್ಕಿದೆ. ಆದ್ರೆ ನಮ್ಮ ಪ್ರತ್ಯೇಕ ನಿಗಮ ಆದರೆ ನಮ್ಮ ಸಮಾಜದವರು ಅವರು ಅನು ಅನುಕೂಲ ಆಗುತ್ತಂತ ನಮ್ಮದು ಅನಿಸಿಕೆ ಇರುತ್ತೆ. ಯಾಕಂದ್ರೆ ಈಗ ನಾವು ಫೆಬ್ರವರಿಯಲ್ಲಿ ಐದನೇ ತಾರೀಕಿಗೆ ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಮಾಡುವಂಥ ಹಮ್ಮಿಕೊಂಡಿದ್ದೀವಿ, ಉಗ್ರ ಹೋರಾಟ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ನಾವೊಂದು ವಿನಂತಿ, ಯಾಕಂದರೆ ಅದಕ್ಕಿಂತ ಅದ ಪೂರ್ವದಲ್ಲಿ ಹೋರಾಟ ಮಾಡುವ ಪೂರ್ವದಲ್ಲಿ ತಾವು ಘೋಷಣೆ ಮಾಡಿದರೆ ತಮಗೆ ಅಭಿನಂದನೆ ಸಲ್ಲಿಸುತ್ತೇವೆ. ಇಲ್ಲ ಅಂದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಯಾಕಂದರೆ ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಸಿದ್ದ ಇವರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಒಂದು ಮನವಿ ಕೊಡ್ತಾ ಇದ್ದೀವಿ. ಅವರು ಅತಿ ಶೀಘ್ರದಲ್ಲಿ ನಮ್ಮ Ganiga ಸಮಾಜಕ್ಕೆ ಸ್ವಲ್ಪ ಅತಿ ಶೀಘ್ರದಲ್ಲಿ ಅನ್ನೋಕ್ಕಿಂತ ಒಂದು ಹೆಚ್ಚಿನ ಒತ್ತಡ, ಯಾಕೆ ನಮ್ಮ ಸ ಎಲ್ಲ ನಾಯಕರು, ಮುಖಂಡರು, ಗುರು ಹಿರಿಯರು ಹಾಗೂ ನಮ್ಮ ಪೀಠ ಗುರುಗಳು ಎಲ್ಲರೂ ಒಕ್ಕಟ್ಟಾಗಿ ನಾವು ಶ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತಂತೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸುತ್ತೇನೆ.
ಸರ್, ಇನ್ನು ನಿಗಮ ಮಂಡಳಿಗಳಿಂದ ಈಗ ಸಣ್ಣ ಸಣ್ಣ ಅಂದರೆ ಸಣ್ಣ ಸಣ್ಣ ಸಮುದಾಯಗಳಿವೆ, Ganiga, ಹಡಪದ ಇಂತೆಲ್ಲ ಸಮಾಜಗಳಿವೆ ಸರ್. ಅಂದರೆ ಯಾವ ರೀತಿ ಅನುಕೂಲಗಳಾಗ್ತವೆ ಅಂತಂದರೆ ಈ ಸಾಲಗಳ ಕೊಡೋದಾಗಲಿ ಆಗಿರ್ಬೋದಾ ಅಥವಾ ಯಾವ ಥರ ಅಂತ ಒಂದಿಷ್ಟು ಎಕ್ಸಾಂಪಲ್ಗಳನ್ನ ಕೊಟ್ಟು ಹೇಳೋದಂದ್ರೆ?
ಈ ಈಗ ಈಗ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ರೀ. ಈಗ ಸಣ್ಣ ಸಣ್ಣ ಸಮಾಜಗಳಿಗೆ ಏನು ನಾವು ನಿಗಮ ಏನು ಸಿಗುತ್ತಂತ ಸೌಲಭ್ಯಗಳು ಕೇಳೋಕ್ಕೂ ಒಂದು ಅಭಿನಂದನೆಗಳು ನಿಮಗೆ. ಯಾಕಂದರೆ ಬಡ ಈಗ ಬಡವ್ರು ಇರ್ತಾರೆ, ಅನುಕೂಲಕ್ಕೆ ಈಗ ಒಂದು ಎರಡು ಎಕರೆ ಇರುತ್ತೆ, ಅವ್ರಿಗೆ ದೊಡ್ಡ ಸಮಾಜದ ತೊಗೊಳಕ್ಕೆ ಆಗಂಗಿಲ್ಲ. ಬೋರ್ವೆಲ್ ಬರ್ತಾವು, ಆನಂತರ ಕೈಗಾರಿಕೆಯಿಂದ ಬರ್ತಾವು, ಆನಂತರ ಇವ್ರಿಗೆ ಸಾಲ ಸೌಲಭ್ಯಗಳು ಒಂದು ಲಕ್ಷ ಎರಡು ಲಕ್ಷ ಒಳಗೆ ಅವ್ರಿಗೆ ಅನುಕೂಲ ಆಗುತ್ತು. ಈಗ ನಾನು ಇನ್ನೊಂದು ಸಮಾಜದ ನಮ್ಮ ಜೋಡಿ ಪೈ ನಾವು ಅವ್ರ ಜೋಡಿ ಫೈಟ್ ಮಾಡ್ಬೇಕಾದ್ರೆ ಆಗೋಲ್ಲ.
ನಿಜವಾಗ್ಲೂ ಹೇಳ್ಬೇಕಾದ್ರೆ. ಯಾಕೆ ದೊಡ್ಡ ಸಮಾಜ ಇರುತ್ತೆ, ಆ ಸಮಾಜದೊಳಗೆ ನಾವು ಫೈಟ್ ಮಾಡೋಕಂದ್ರೆ ನಮ್ಗೆ ಹಿಂಬಿಡ ಕಸೂರಲ್ಲ. ಅದಕ್ಕೆ ನಮ್ಮ ಪ್ರತ್ಯೇಕ ಏನು ಹತ್ತು ನಿಗಮಗಳದಲ್ಲ, ಒಟ್ಟಿಗೆ ಅನುದಾನ ನಿಗಮ ಘೋಷಣೆ ಮಾಡಿ ಅನುಷ್ಠಾನಕ್ಕೆ ತಂದು ಅವ್ರಿಗೂ ಹೆಚ್ಚಿನ ಅನುದಾನ ಹಾಕಿ ಎಲ್ಲರಿಗೂ ಒಂದು ಸಮಾಜಕ್ಕೆ ಒಂದು ಮಾದರಿ ಆಗಲಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರಿಗೂ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಒಂದು ಮನವಿಯನ್ನು ನಾವು ನೀಡುತ್ತೇವೆ ಅಂತೇಳಿ ಎಲ್ಲ ಸಮಾಜಕ್ಕೆ ಕೂಡಿ ನಮ್ಮದು ಅವ್ರು ಎಲ್ಲರೂ ಕೂಡಿ ಮಾಡ್ತೀವಿ ಅಂತೇಳಿ ಒಂದು ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಇನ್ನು ಈ ಮಂಡಳಿಗಳಿರ್ತಾವಲ್ಲ, ನಿಗಮ ಮಂಡಳಿ, ಈ ಅಧ್ಯಕ್ಷ ಸ್ಥಾನ ಅಂತವೆಲ್ಲ ಮಾಡ್ತಾರೆ ಸರ್, ಅದು ಏನು ಅರ್ಹತೆ, ಯಾವ ಥರ ಅಂತ?
ಈಗ ನಿಗಮ ಮಂಡಳಿ ಅರ್ಹತೆ ಅಂದರೆ ಈಗ ಎಲ್ಲರೂ ಎಲ್ಲರೂ ನಿಗಮ ಮಾಡಿದಾರೆ, ಹನ್ನೊಂದು ನಿಗಮಗಳದಾವೆ. ಈಗ ಎಲ್ಲ ಸಮಾಜವು ನಿಗಮಗಳದಾವೆ. ಆದ್ರೆ ನಮಗೂ ಒಂದು ನಿಗಮ ನಮ್ಗೆ ಬೇಕಲ್ಲ. ನಮ್ಮ ಮನೆಗೆ ನಾವು ಇದ್ರೆ, ನಾವು ಕಟ್ಕೊಂಡಿದ್ರೆ ನಮ್ಮ ಮನೆಗೆ ಇರೋಕೆ ಚೆಂದಾಗತ್ತೆ. ಇನ್ನೊಂದು ಬೇರೆ ಮನೆಯಾಗಿದ್ರೆ ಬಾಡಿಗೆ ಇದ್ದಂಗೆ ಆಗತ್ತೆ. ಆದ್ರೆ ನಮ್ಮದೇ ಸ್ವಂತ ಆಗ್ಬೇಕಲ್ಲ. ಸ್ವಂತ ಇದ್ರೆ ನಮ್ಮ ಊಟ ನಮ್ಮ ತಟ್ಟೆಯಾಗ ರೊಟ್ಟಿ ತಿನ್ನಕ್ಕೆ ಬರ್ತದೆ. ಇನ್ನೊಬ್ರು ತಟ್ಟೆಯಾಗ ರೊಟ್ಟಿ ತಿನ್ಬೇಕಾದ್ರೆ ನಾವು ಹಿಂದೆ ನೋಡಿ ಊಟ ಮಾಡ್ಬೇಕಾಗತ್ತೆ. ಅದಕ್ಕೆ ಆದಂಥ ನಮಗೆ ಸಮಾಜಕ್ಕೆ ಸ್ವಂತ ನಿಗಮ ಘೋಷಣೆ ಮಾಡಿದ್ರೆ ನಮಗೂ ಅನುಕೂಲ ಆಗುತ್ತೆ ಅಂತ ನಾವು ಇದೊಂದು
ಓಕೆ, ಅಂದರೆ ನೀವು ಉಗ್ರವಾದಂತಹ ಹೋರಾಟವನ್ನು Bangalore ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀರಿ ನೆಕ್ಸ್ಟ್.
ಮಾಡ್ತೀವಿ. ಐದನೇ ತಾರೀಕಿಗೆ ಯಾವುದೇ ಕಾರಣವೂ ನಾವು ಬಗ್ಗೋದಿಲ್ಲ. ಒಂದು ಸುಮಾರು ಒಂದು ನಾವು ಹತ್ತು ಸಾವಿರ ಜನಸಂಖ್ಯೆಯನ್ನು ನಾವು ಕೂಡಿಸುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಗುರು ಹಿರಿಯರು, ಎಲ್ಲ ನಮ್ಮ ನಾಯಕರು, ಎಲ್ಲ ಇನ್ನುಳಿದ ಸಮುದಾಯರು ನಮ್ಮ ಜೊತೆಯಾಗಿ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ. ಯಾಕೆ ಈ ಹಿಂದಿನ ಸರ್ಕಾರದಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಬೇರೆ ಸಮಾಜದವರು ಸಪೋರ್ಟ್ ಮಾಡಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ನಾವು ಸಪೋರ್ಟ್ ಮಾಡಿದ್ದೀವಿ. ನಮಗೆ ಇನ್ನೂ ಎಲ್ಲ ಜಾತಿಯವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆದರೆ ಇನ್ನೊಂದು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಈ ಮೊನ್ನೆ ಕಾರ್ಯಕ್ರಮದಲ್ಲಿ ಡಿಸೆಂಬರ್ದಲ್ಲಿ ನಮ್ಮ ಸಮಾಜದ ಒಂದು ಬಗ್ಗೆ ಹೇಳಿದರು, ಒಳ್ಳೇದು, ಅವ್ರಿಗೆ ಅಭಿನಂದನೆ ಸಲ್ಲಿಸುತ್ತೀವಿ. ಯಾಕಂದರೆ ನಮ್ಮ ಪ್ರಧಾನಮಂತ್ರಿಯವರು ನಿಮ್ಮ ಗಾ ಅವ್ರು ಹೇಳಿದರು, ನಿಮ್ಮ Ganiga ಸಮಾಜದವರು ನಾಯಕರದಾರ, ಪ್ರಧಾನಮಂತ್ರಿ Ganiga ಸಮಾಜದವರು ಅದಾರ, ನಿಮ್ಮ ಸಮಾಜವನ್ನು ಈಗ ವಿಶ್ವಕ್ರಮದಲ್ಲಿ ನಿಮ್ಮ ಪಟ್ಟಿಯನ್ನು ಬಿಡುಗಡೆ ಮಾಡಿಲ್ಲ ಅಂತೇಳಿ ಪಟ್ಟಿ ಕೈ ಬಿಟ್ರು ಅಂತೇಳಿ. ಆದರೆ ಇಲ್ಲ, ಅವರು ನಮಗೇನು ಪ ಜಾತಿಯನ್ನು ಮಾಡಿದ್ರು ಅವರು. ಯಾಕಂದ್ರೆ ಅವರು ನರೇಂದ್ರ ಮೋದಿಯವರು ಜಾತಿ ಮಾಡಿಲ್ಲ. ಆದ್ರೆ ನೀವೇ ಹೇಳ್ತಾರೆ, ಎಲ್ಲರಿಗೂ ಅಭಿನಂದನೆ. ನಾಯಕರು ಎಲ್ಲರೂ ನೀವು ಏನು ಸಚಿವರು, ಶಾಸಕರು, ಸಂಸದರು ಎಲ್ಲ ಹೇಳ್ತಾರಲ್ಲ, ಅದು ಅಭಿನಂದನೆ. ಯಾಕಂದ್ರೆ ನೀವು Ganiga ಸಮಾಜವನ್ನು ನರೇಂದ್ರ ಬಗ್ಗೆ ಬಗ್ಗೆ ಭಾಳ ಹೇಳಿಕೆ ಹೇಳ್ತೀರಿ, ಚಲೋ ನಮ್ಗೆ ಒಳ್ಳೇದು. ಆದ್ರೆ ಅವ್ರು ಜಾತಿ ಮಾಡೋದಿಲ್ಲ, ಅವ್ರ ಜಾತಿ ಮಾಡೋದು ಬೇಡ. ನಮ್ಮ ವಿಶ್ವದಾಗ ಅವ್ರು ಒಬ್ಬರು ನಾಯಕರು, ಅವ್ರು ನಾವು ಜಾತಿ ನಾವು ಬಯಸಂಗಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರಿಗೆ ಹೆಮ್ಮೆ ಪಡ್ತೀವಿ. ಎಲ್ಲರೂ ನಾಯಕರು ಜ ಹೆಮ್ಮೆ ನಾಯಕರವರು. ಸುಳ್ಳೇ ನಾವು ನಮ್ಮ ಸಮಾಜದವನ್ನ ನಮ್ಮ ಪ್ರಧಾನಮಂತ್ರಿ ಆದಂಥದ್ದು ಬೇಡ ನಾವು. ಯಾಕಂದರೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದು ಅಭಿನಂದನೆ ಹೇಳ್ತೀವಿ. ಅತಿ ಶೀಘ್ರದಲ್ಲಿ ಹತ್ತು ನಿಗಮಕ್ಕೆ ಅನುದಾನ ತಂದು ಅನುದ ಅನುಷ್ಠಾನಗೊಳಿಸಿ ಅನುದಾನ ಹಾಕಿದರೆ ಐನೂರು ಕೋಟಿ ಎಲ್ಲರಿಗೆ ಐದೈದುನೂರು ಕೋಟಿ ಹಾಕಿದರೆ ನಾವೆಲ್ಲರೂ ಕೂಡಿ ತಾವು ಎಲ್ಲ ಸಮುದಾಯ ಕೂಡಿ ನಿಮ್ಮ ಸನ್ಮಾನ ಮಾಡ್ತೀವಿ ಹಾಗೂ ನಿಮ್ಗೆ ಜೊತೆಯಾಗಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಈಗ ಕೊನೆಯದಾಗಿ ಸರ್, ಈ Ganiga ಸಮುದಾಯಕ್ಕೆ ಒಂದೇ ನಿಗಮ ಮಂಡಳಿಗೆ ನೀವು ಅನುದಾನ ಕೊಡಿ ಅಂತ ಕೇಳ್ತಾ ಇಲ್ಲ, ಹತ್ತು ಸಮಾಜಗಳಿಗೆ ಅನುದಾನ ಕೊಡಿ ಅಂತ ಕೇಳ್ತೀರಿ.
ಹೌದೌದು ಹೌದು ಹೌದೌದು ಎಲ್ಲರಿಗೂ ಅಂದರೆ ನಾವು ಎಲ್ಲರೂ ಅಣ್ತಮ್ಮರಂಗಿರ್ತೀವಿ, ಒಂದೇ ಮನೆ ಇದ್ದಂಗೆ.
ಹಾ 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 ಹಾ
ಆದರೆ ಸ್ವಲ್ಪ ಡಿವೈಡ್ ಆಗಿರುತ್ತೆ ಅಷ್ಟೇ.
ಓಕೆ ಓಕೆ
ನಾವೆಲ್ಲರೂ ಒಂದೇ ಸಮ ಒಂದೇ ಮನೆಯಾಗಿದ್ವಿ. ಆದ್ರೆ ನಮ್ಮ ನಮ್ಮ ಮನೆಗೆ ನಾವು ಅಣ್ತಮ್ಮರು ಬೇರೆ ಆಗಿಂದ ನಾವು ಕೊಡೋ ಅಂತ ಕೇಳ್ತೀವಿ, ಅದಕ್ಕೇನು ತಪ್ಪೇನಿಲ್ಲ.
ಅಂದ್ರೆ ಓಕೆ ಓಕೆ
ಹಾಂ, ಎಲ್ಲರೂ ನಮ್ಮವರಲ್ಲ. ನಾನು ಒಂದೇ ಒಂದೇ ಒಬ್ಬನೇ ಸಾಹುಕಾರಾಗಿ ನಾವು ಊಟ ಮಾಡ್ಬೇಕಂತಿಲ್ಲ. ಎಲ್ಲ ನಮ್ಮ ನಮ್ಮ ಎಲ್ಲ ನಮ್ಮ ಅಣ್ತಮ್ಮರವರು. ಹತ್ತು ಮಂದಿ ಇದ್ದೀವಿ, ಹತ್ತು ಮಂದಿಗೂ ಮನೆ ಕೊಡ್ರಿ, ಒಂದು ಮನೆ ಕಟ್ಕೋತೀವಿ ಅಂತ ಹೇಳ್ತೀವಿ. ಅದು ಹತ್ತು ನಿಗಮ ಕೊಡ್ರಿ, ಅನುದಾನ ಹಾಕ್ರಿ ಅಂತ ಕೇಳ್ತೀವಿ. ಇಷ್ಟೇ, ತಪ್ಪೇನಿಲ್ಲ, ಹೌದಲ್ರಿ?
okay sir, okay okay
ನಾನು Parashuram Gadadinni, ಸುವರ್ಣ ಕರ್ನಾಟಕ Ganiga ಮಹಾಸಭಾದ ಕಾರ್ಯಾಧ್ಯಕ್ಷನಾಗಿ ನಿಮಗೊಂದು ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೀನಿ. ನಮಸ್ಕಾರಗಳು.
okay.
ಇದಿಷ್ಟು Ganiga ಸಮುದಾಯದ ಮುಖಂಡರ ಮಾತಾಗಿತ್ತು. ಆ, ಸಿದ್ದರಾಮಯ್ಯನವರು ಆ, ಒಂದು ಸಿದ್ದರಾಮಯ್ಯನವರ ಮೇಲೆ ನಮಗೆ ಅತೀವವಾಗಿರತಕ್ಕಂತಹ ಗೌರವವಿದೆ. Ganiga ಸಮುದಾಯದ ಅಲ್ಲದೆ ಬೇರೆ ಬೇರೆ ಜಾತಿಗಳಿನ ಸಣ್ಣ ಸಮುದಾಯಗಳಿವೆ, ಅವುಗಳೆಲ್ಲ ಹತ್ತು ನಿಗಮಗಳಿಗೆ ಒಂದಿಷ್ಟು ಅನುದಾನವನ್ನು ಬಿಡುಗಡೆ ಮಾಡಲಿ, ಸಣ್ಣ ಸಮುದಾಯಗಳನ್ನು ಇನ್ನಷ್ಟು ಮೇಲು ಸ್ತರಕ್ಕೆ ತರುವಲ್ಲಿ ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಕೆಲಸವನ್ನು ಮಾಡಲಿ ಅಂತ ಹೇಳಿ Ganiga ಸಮುದಾಯದ ಮುಖಂಡರ ಮಾತಾಗಿತ್ತು.